ಹೌದು, ರಾಜ್ಯದಲ್ಲಿ ಮತ್ತೊಮ್ಮೆ ಬಿಯರ್ಗಳ ಮೇಲಿನ ಅಬಕಾರಿ ಸುಂಕವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡ್ತಾ ಇದೆ ಅಂತೇಳಿ ರಾಜ್ಯ ಪತ್ರವನ್ನ ಹೊರಡಿಸೋಕ್ಕೆ ತಯಾರು ಮಾಡ್ತಾ ಇದೆ. ಬಹುಶಃ ಇದು ಒಂದು ಕಡೆ ಬಹಳಷ್ಟು ಬೇಸರ ತರಿಸ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ ಈಗ ಇನ್ನು ಬಿಯರ್ ಸೇಲ್ಸ್ ಖಂಡಿತವಾಗಿ ಹೆಚ್ಚಳ ಆಗ್ತದೆ. ಯಾಕಂತ ಹೇಳಿ ಈಗ ಬೇಸಿಗೆ ಕಾಲ ಬರುತ್ತೆ, ಈ ಬೇಸಿಗೆ ಕಾಲದಲ್ಲಿ ಬಿಯರ್ ಕುಡಿಯೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ಈಗ ಈ ಅಬಕಾರಿ ಸುಂಕವನ್ನು, ಹೆಚ್ಚುವರಿ ಅಬಕಾರಿ ಸುಂಕವನ್ನು ಬಿಯರ್ನ ಮೇಲೆ ಜಾಸ್ತಿ ಮಾಡೋದ್ರಿಂದ ಖಂಡಿತವಾಗಿ ಬಿಯರ್ನ ಬೆಲೆ ಒಂದು ಬಾಟ್ಲಿಗೆ ಒಂದು 10 ರೂಪಾಯಿಯಷ್ಟು ಜಾಸ್ತಿ ಆಗುವ ಸಂಭವ ಇರ್ತದೆ. ಈಗಾಗಲೇ ಸರ್ಕಾರ ಒಂದು ಕರಡು ಪ್ರತಿಯನ್ನ ರಾಜ್ಯೋತ್ಸವದಲ್ಲಿ ಪ್ರಕಟ ಮಾಡಲಿಕ್ಕೆ ಇದು ತಯಾರಿ ಮಾಡಿಕೊಂಡಿದೆ. ಒಂದು ವೇಳೆ ಈ ಪ್ರೈಸ್ ರೈಸ್ ಜಾಸ್ತಿ ಆಯಿತು ಅಥವಾ ಪ್ರೈಸ್ ಇನ್ಕ್ರೀಸ್ ಆಯಿತು ಅಂದರೆ ಶೇಕಡ ಒಂದು 10ರಷ್ಟು ಅಥವಾ 10 ರೂಪಾಯಿ ಪರ್ ಬಾಟಲ್ ಜಾಸ್ತಿ ಆಗುತ್ತೆ. ಇದು ಬಿಯರ್ನ ಮೇಲೆ ಸ್ವಲ್ಪ ಕಡಿತವನ್ನ ಅಥವಾ ಸೇಲ್ಸ್ನ ಮೇಲೆ ಎಫೆಕ್ಟ್ ಅನ್ನು ಖಂಡಿತವಾಗಿ ಕೊಡ್ತದೆ. ಇದು ಮಾಡಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಕಳೆದ ಎರಡು ಸಲವೂ ಕೂಡ ಬಿಯರ್ನ ಮೇಲೆ ನಾವು ಒಂದು ಪ್ರಥಮತವಾಗಿ ಒಂದು 17%ನಷ್ಟು ಜಾಸ್ತಿ ಮಾಡಿದ್ರು. ಆಮೇಲೆ ಮೊನ್ನೆ ತಾನೇ ಸುಮಾರು 5ರಿಂದ 10 ರೂಪಾಯಿಯಷ್ಟು ಏರಿಕೆಯನ್ನ ನೋಡಿದ್ವಿ. ಸೊ ಈಗ ಮತ್ತೊಮ್ಮೆ ಜಾಸ್ತಿ ಮಾಡೋದ್ರಿಂದ ಖಂಡಿತವಾಗಿ ಬಿಯರ್ನ ಮೇಲೆ ಸೇಲ್ಸ್ ಕುಂಠಿತ ಆಗುತ್ತೆ, ಬಿಯರ್ನ ಸೇಲ್ಸ್ ಕುಂಠಿತ ಆಗುತ್ತೆ. ಮಾರಾಟಗಾರರಿಗೂ ಕೂಡ ಸ್ವಲ್ಪ ಬಿಯರು ಮಾರಾಟ ಕಮ್ಮಿ ಆದರೆ ವ್ಯಾಪಾರದಲ್ಲಿ ಲಾಭಾಂಶವೂ ಕಡಿತ ಆಗುತ್ತೆ ಅಂತಕ್ಕಂಥ ಕೊರಗು ನಮ್ಮನ್ನು ಕಾಡ್ತಾ ಇದೆ.
Bengaluru ಇನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.